ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಶ್ರಾವಣ ಮಾಸ ಪೂಜೆ ವಿಧಿ ವಿಧಾನ ಮತ್ತು ಮಂತ್ರ ಸಹಿತ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕೊನೆಯ ಶ್ರಾವಣ ಸೋಮವಾರ ಮಾಡುವ ಪೂಜೆ ಉಪವಾಸ ಒಂದು ಮಾಸ ಅಂದರೆ ಈ ಶ್ರಾವಣ ಮಾಸ ಪೂರ್ತಿ ಮಾಡಿದಷ್ಟು ಫಲ ದೊರೆಯುತ್ತದೆ. ಅದಕ್ಕಾಗಿ ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿ. ಮೊದಲನೇದಾಗಿ ಶ್ರಾವಣ ಮಾಸವನ್ನು ಆಗಸ್ಟ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸೋಮವಾರ ಆಚರಣೆ ಮಾಡ್ತಾ ಇದ್ದೀವಿ. ಶ್ರಾವಣ ಮಾಸ ಹಿಂದೂಗಳಿಗೆ ಅತ್ಯಂತ ಪ್ರಮುಖ ಮಾಸ ಅಂತ ಯಾಕೆ ಕರೀತಾರೆ ಅಂತಂದರೆ, ಶ್ರಾವಣ ಮಾಸವು ಶಿವನಿಗೆ ಅರ್ಪಿತವಾದ ಕಾರಣ ಹಿಂದೂಗಳಿಗೆ ಅತ್ಯಂತ ಪ್ರಮುಖವಾದ ಮಾಸವೆಂದು ಪರಿಗಣಿಸಲಾಗಿದೆ. ಮಳೆಗಾಲದ ಮಹತ್ವದೊಂದಿಗೆ ಅನೇಕ ಹಬ್ಬಗಳು ಮತ್ತು ಧಾರ್ಮಿಕ ಸಮಾರಂಭಗಳು ಶ್ರಾವಣ ಮಾಸದಲ್ಲಿ ನಡೆಯುತ್ತವೆ. ಶ್ರಾವಣ ಮಾಸದ ಮಹತ್ವ ಏನಂದರೆ, ಶ್ರಾವಣ ಮಾಸವು ಶಿವನಿಗೆ ಸಮರ್ಪಿತವಾಗಿದ್ದು ಮಾನ್ಸೂನ್ ಮಳೆಯು ಆಗಮನದೊಂದಿಗೆ ಶುದ್ಧೀಕರಣ ಮತ್ತು ಪುನರುತ್ಪಾದನೆಯ ಸಂಕೇತವಾಗುತ್ತದೆ ಮತ್ತು ಹಿಂದೂಗಳು ಉಪವಾಸ ಮಾಡುವ ಆಧ್ಯಾತ್ಮಿಕ ಆಚರಣೆಗಳಲ್ಲಿ ತೊಡಗಿಸುವ ಟೈ ಸಮಯ ಆಗಿದೆ ಇದು. ಶ್ರಾವಣ ಮಾಸದಲ್ಲಿ ಉಪವಾಸ ಮಾಡೋದರಿಂದ ನಮ್ಗೆ ಏನು ಪ್ರಯೋಜನ ಆಗುತ್ತೆ ಅಂತ ಅಂದರೆ, ಶ್ರಾವಣ ಮಾಸದಲ್ಲಿ ಉಪವಾಸ ಮಾಡೋದರಿಂದ ನಿರ್ವಿಷೀಕರಣ, ತೂಕ ನಿರ್ವಹಣೆ ಮತ್ತು ಸಕ್ಕರೆ ನಿಯಂತ್ರಣದಲ್ಲಿ ಸುಧಾರಣೆ ಮುಂತಾದ ಆರೋಗ್ಯ ಪ್ರಯೋಜನಗಳ ಜೊತೆಗೆ ಸ್ವಯಂ ಶಿಸ್ತು ಮತ್ತು ಆಂತರಿಕ ಶಾಂತಿಯಂತಹ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ನಾವು ಶ್ರಾವಣ ಮಾಸದಲ್ಲಿ ಉಪವಾಸ ಮಾಡೋದ್ರಿಂದ ಪಡೆಯಬಹುದು. ಉಪವಾಸ ಮಾಡುವಾಗ ಯಾವ ಆಹಾರವನ್ನು ಸೇವಿಸಬೇಕು ಅಂತ ಅಂದರೆ, ಶ್ರಾವಣ ಮಾಸದ ಉಪವಾಸದ ಸಮಯದಲ್ಲಿ ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಬೀಜಗಳು, ಹಾಲು ಮತ್ತು ಹಾಲಿನ ಉತ್ಪನ್ನಗಳು, ಎಣ್ಣೆಗಳನ್ನು ಸೇವಿಸಬಹುದು. ಕೆಲವು ಧಾನ್ಯಗಳು, ತರಕಾರಿಗಳು, ಮಸಾಲೆಗಳು ಮತ್ತು ಅತಿಯಾದ ಎಣ್ಣೆ ಸೇವನೆಯನ್ನು ತಪ್ಪಿಸಬಹುದು. ಶ್ರಾವಣ ಮಾಸ ಹಿಂದೂಗಳಿಗೆ ವಿಶೇಷ ಮಾಸವಾಗಿದ್ದು ಇದನ್ನು ನಾವು ಆಗಸ್ಟ್ ಮೂರನೇ ವಾರದವರೆಗೂ ಆಚರಿಸುತ್ತೇವೆ. ಶ್ರಾವಣ ತಿಂಗಳು ಶಿವನ ಅನುಯಾಯಿಗಳಿಗೆ ಬಹಳ ಮುಖ್ಯ. ಶ್ರಾವಣ ಮಾಸದಲ್ಲಿ ಪೂಜೆಗಳು ಮತ್ತು ಅನೇಕ ಹಬ್ಬಗಳನ್ನು ಆಚರಿಸುತ್ತಾರೆ. ಅನೇಕ ಹಬ್ಬಗಳು ಮತ್ತು ಧಾರ್ಮಿಕ ಸಮಾರಂಭಗಳು ನಡೆಯುತ್ತವೆ. ಶ್ರಾವಣ ತಿಂಗಳ ಸೋಮವಾರಗಳು ವಿಶೇಷದಲ್ಲಿ ವಿಶೇಷವಾಗಿರುತ್ತದೆ ಮತ್ತು ಇದನ್ನು ಶ್ರಾವಣ ಸಾಮೂಹಿಕ ಸೋಮವಾರ ಎಂದು ಆಚರಿಸಲಾಗುತ್ತದೆ. ಶ್ರಾವಣ ಸೋಮವಾರ ಮಾಸವು ಭಾರತದಲ್ಲಿ ಮಹತ್ವದ್ದಾಗಿದೆ, ಏಕೆಂದರೆ ಈ ಸಮಯದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳು ಆಗಮಿಸಿ ಅಗತ್ಯವಾದ ಮಳೆಯನ್ನು ತರುತ್ತವೆ. ಶ್ರಾವಣ ಮಾಸದ ಸಮಯದಲ್ಲಿ ಅನೇಕ ಹಿಂದೂಗಳು ಉಪವಾಸ ಮಾಡಲು ಆಯ್ಕೆ ಮಾಡುತ್ತಾರೆ. ಅವರು ಶಿವನಿಗೆ ಗೌರವ ಸಲ್ಲಿಸಲು ಸೋಮವಾರದಂದು ಮತ್ತು ಪಾರ್ವತಿ ದೇವಿಯನ್ನು ಗೌರವಿಸಲು ಮಂಗಳವಾರದಂದು ಉಪವಾಸ ಮಾಡುತ್ತಾರೆ.
ಶ್ರಾವಣ ಮಾಸದ ಮಹತ್ವವನ್ನು ಹೇಳೋದಾದರೆ, ಶ್ರಾವಣ ಮಾಸದಲ್ಲಿ ವರ್ಷದ ಈ ಸಮಯದಲ್ಲಿ ಎಲ್ಲವೂ ಸ್ವಲ್ಪ ಹೆಚ್ಚು ವಿಶೇಷವಾಗಿರುತ್ತದೆ. ಮಾನ್ಸೂನ್ ಮಳೆಯ ಆಗಮನದೊಂದಿಗೆ ಬೇಸಿಗೆಯ ಶಾಖ ಮತ್ತು ಧೂಳು ಗಾಳಿಯಿಂದ ದೂರವಾಗುತ್ತದೆ. ಹೆಚ್ಚುವರಿಯಾಗಿ ಇದು ಹಿಂದೂ ಧರ್ಮದ ಪ್ರಾಥಮಿಕ ದೇವರುಗಳಲ್ಲಿ ಒಬ್ಬರಾದ ಶಿವನಿಗೆ ಮೀಸಲಾದಂಥ ತಿಂಗಳು. ಇದರ ಬಗ್ಗೆ ದಂತಕಥೆ ಹೇಳುವುದೇನೆಂದರೆ, ಮಹಾನ್ ರಕ್ಷಕ ಮತ್ತು ವಿನಾಶಕನಾದ ಭಗವಾನ್ ಶಿವನು ಈ ತಿಂಗಳಲ್ಲಿ ಮಾನವ ಕುಲವನ್ನು ನಾಶ ಮಾಡುವ ಬೆದರಿಕೆಯೊಡ್ಡುವ ವಿಷವನ್ನು ಸೇವಿಸಿದನು. ತುಂಬಾ ಧೀರ ಅಲ್ಲವೇ? ಅವನಿಗೆ ಗೌರವ ಸಲ್ಲಿಸಲು ಸೋಮವಾರಗಳನ್ನು ಈಗ ಶ್ರಾವಣದಲ್ಲಿ ಹೆಚ್ಚು ಆಚರಿಸಲಾಗುತ್ತದೆ. ದೇವಾಲಯಗಳು ಪ್ರಾರ್ಥಿಸುವ, ಹಾಡುವ ಮತ್ತು ದಯೆ ಕೋರುವ ಜನರಿಂದ ತುಂಬಿರುತ್ತದೆ. ಅದು ಶಿವನಿಗೆ ಒಂದು ದೊಡ್ಡ ಕೃತಜ್ಞತಾ ಪತ್ರದಂತೆ. ಶಿವ ಪೂಜೆಯನ್ನು ನಾವು ಹೇಗೆ ಮಾಡಬೇಕು ಅಂತ ಅಂದರೆ, ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಬೇಗ ಬೇಗನೆ ಏಳಬೇಕು. ಪೂಜಾ ಸ್ಥಳಗಳನ್ನು ಸ್ವಚ್ಛಗೊಳಿಸಿ ನಂತರ ಹಣ್ಣುಗಳು, ಹೂವುಗಳು, ಬಿಲ್ವಪತ್ರೆ ಅಂದರೆ ಶಿವನಿಗೆ ತುಂಬ ಇಷ್ಟ, ಬಿಲ್ವಪತ್ರೆಯನ್ನು ಏರಿಸಬೇಕು. ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಮತ್ತು ಧೂಪ ಮುಂತಾದ ನೈವೇದ್ಯಗಳನ್ನು ತಯಾರಿಸಬೇಕು. ನಿಮ್ಮ ಪೂಜೆಯ ಭಕ್ತಿ ಮತ್ತು ಉದ್ದೇಶವನ್ನು ವ್ಯಕ್ತಪಡಿಸಿ ಮತ್ತು ನಿಮ್ಮ ಕುಟುಂಬದ ಅಸ್ತಿತ್ವವನ್ನು ಕೇಳಿ ಹೇಳಿ. ಶಿವನ ಆಶೀರ್ವಾದಕ್ಕಾಗಿ ಪ್ರಾರ್ಥನೆಗಳು ಮತ್ತು ಮಂತ್ರಗಳನ್ನು ಪಠಿಸಿರಿ. ಶಿವಮಂತ್ರ ಹೇಳೋದಾದರೆ ಯಾವ್ಯಾವ ಶಿವಮಂತ್ರ ಇದ್ದಾವೆ ಅಂದರೆ, ಓಂ ನಮಃ ಶಿವಾಯ ಅಂತ ಮೊದಲನೇ ಮಂತ್ರ. ಎರಡನೇದು ಓಂ ಶಿವಾಯ ಚ ಮಹಾಯಾಗಾಯ ಅಂತ ಸಂಸ್ಕೃತದಲ್ಲಿ. ಓಂ ಮೂರನೇದು ಹೇಳೋದಾದರೆ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಂ ಮೂರತ್ಯುಕ್ತಂ ಮಾಮೃತಾತ್, ಮಹಾಮೃತ್ಯುಂಜಯ ಮಂತ್ರ ಇದು. ನಾಲ್ಕನೇದ್ದು ಹೇಳೋದಾದರೆ ಓಂ ಕಲ್ ಕ್ಲೀ ನಮಃ ಅಂತ ನಾಲ್ಕನೇದ್ದು. ಐದನೇದ್ದು ಓಂ ನಮಃ ಭಗವತೆ ರುದ್ರಾಯ ಅಂತ ಐದನೇದ್ದು. ಶಿವನ ಬಗ್ಗೆ ದಂತಕಥೆಯನ್ನು ಹೇಳೋದಾದರೆ, ಶ್ರಾವಣ ಮಾಸದಲ್ಲಿ ಶಿವನು ವಿಷ ಕುಡಿದು ಜಗತ್ತನ್ನು ರಕ್ಷಿಸಿದನೆಂದು ನಂಬಲಾಗಿದೆ. ದೇವತೆಗಳು ಮತ್ತು ರಾಕ್ಷಸರು ಅಮೃತ ಅಥವಾ ಅಮೃತ ಎಂಬ ವಿಶೇಷ ಪಾನೀಯವನ್ನು ಕಂಡುಹಿಡಿಯಲು ಸಮುದ್ರವನ್ನು ಕಲಕುತ್ತಿರುವಾಗ ಈ ವಿಷವನ್ನು ಕಂಡುಹಿಡಿಯಲಾಯಿತು. ಮಿಶ್ರಣ ಮಾಡುವಾಗ ಅವರು ಹಲಾಹಲ ಎಂಬ ಅಪಾಯಕಾರಿ ವಿಷವನ್ನು ಕಂಡುಕೊಂಡರು. ಅದು ಎಲ್ಲವನ್ನೂ ನಾಶ ಮಾಡಬಲ್ಲದು. ದೇವತೆಗಳು ಸಹಾಯಕ್ಕಾಗಿ ಶಿವನನ್ನು ಪ್ರಾರ್ಥಿಸಿದರು ಮತ್ತು ಅವರು ಜಗತ್ತನ್ನು ರಕ್ಷಿಸಲು ವಿಷವನ್ನು ಕುಡಿದರು. ವಿಷದ ಪರಿಣಾಮವಾಗಿ ಕಡಿಮೆ ಮಾಡಲು ದೇವರುಗಳು ಶಿವನಿಗೆ ಗಂಗಾ ನದಿಯ ಪವಿತ್ರ ನೀರನ್ನು ನೀಡಿದರು. ಪರಿಣಾಮವಾಗಿ ಅವರ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿತು. ಆದ್ದರಿಂದ ಅವರನ್ನು ನೀಲಕಂಠ ಅಥವಾ ನೀಲಿ ಗಂಟಲು ಎಂದು ಕರೆಯಲಾಗುತ್ತದೆ. ಈ ಘಟನೆ ಸೋಮವಾರದಂದು ಸಂಭವಿಸಿದೆ. ಅದಕ್ಕಾಗಿಯೇ ಶ್ರಾವಣ ಮಾಸದಲ್ಲಿ ಸೋಮವಾರ ಎಂದು ಕರೆಯಲ್ಪಡುವ ಸೋಮವಾರಗಳನ್ನ ತುಂಬಾ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗುತ್ತದೆ. ನಾವು ಶ್ರಾವಣ ಮಾಸದಲ್ಲಿ ಉಪವಾಸ ಮಾಡೋದ್ರಿಂದ ಪ್ರಯೋಜನಗಳು ಏನು ಅಂದರೆ, ಈ ತಿಂಗಳಲ್ಲಿ ಶಿವನನ್ನು ಪೂಜಿಸುವ ಸಾಮಾನ್ಯ ದಿನಗಳಿಗಿಂತ ಹೆಚ್ಚು ಫಲಪ್ರದವೆಂದು ಪರಿಗಣಿಸಲಾಗುತ್ತದೆ. ಅನೇಕರು ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ಅಥವಾ ತಮ್ಮ ಮಕ್ಕಳ ಸಂತೋಷವನ್ನು ಸಂತೋಷಕ್ಕಾಗಿ ಉಪವಾಸವನ್ನು ಆಚರಿಸುತ್ತಾರೆ. ಕೆಲವರು ಶ್ರಾವಣ ಮಾಸ ಸೋಮವಾರ ವ್ರತ ಎಂದು ಕರೆಯಲ್ಪಡುವ ಸೋಮವಾರದಂದು ಮಾತ್ರ ಉಪವಾಸವನ್ನು ಆಚರಿಸುತ್ತಾರೆ. ವೈಜ್ಞಾನಿಕ ನಂಬಿಕೆಯ ಪ್ರಕಾರ ಈ ಸಮಯದಲ್ಲಿ ಉಪವಾಸ ಮಾಡೋದು ಆರೋಗ್ಯಕರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಈ ಸಮಯದಲ್ಲಿ ನಮ್ಮ ಜೀರ್ಣಾಂಗ ವ್ಯವಸ್ಥೆಯು ನಿಧಾನಗೊಳ್ಳುತ್ತದೆ. ಉಪವಾಸದ ಹೊರತಾಗಿ ಬಡವರಿಗೆ ಹಸುಗಳು ಹಸುಗಳಿಗೆ ಆಹಾರ ನೀಡುವುದು, ಶಿವನಿಗೆ ಬಿಲ್ವಪತ್ರೆ ಅರ್ಪಿಸುವುದು ಮತ್ತು ಬೆಳಗಿನ ಜಾವ ಪೂಜೆ ಮಾಡುವುದು ಶ್ರಾವಣ ಮಾಸದ ಸಮಯದಲ್ಲಿ ದೇವರ ಆಶೀರ್ವಾದ ಪಡೆಯಲು ಮಾಡುವ ಪ್ರಮುಖ ಕೆಲಸಗಳಾಗಿವೆ. ಶ್ರಾವಣ ಮಾಸದ ಉಪವಾಸದ ವಿಧಿಗಳಂದ್ರೆ ನಾವು ಯಾವ್ಯಾವ ಪ್ರಕಾರ ಉಪವಾಸ ಮಾಡ್ಬೋದು ಅಂದರೆ, ಸಾತ್ವಿಕ ಉಪವಾಸ ಒಂದನೇದ್ದು, ಎರಡನೇದು ಫಲಹಾರ ಉಪವಾಸ, ಮೂರನೇದು ನಿರ್ಜಲ ಉಪವಾಸ, ನಾಲ್ಕನೇದು ಏಕಾದಶಿ ಉಪವಾಸ, ಐದನೇದು ಪ್ರದೋಷ ಉಪವಾಸ, ಆರನೇದು ದೀರ್ಘ ಉಪವಾಸ, ಏಳನೇದು ಟೂಟೆ ಉಪವಾಸ, ಎಂಟನೇದು ಪ್ರಾಟ್ ಉಪವಾಸ, ಒಂಬತ್ತನೇದು ಅಡಾಪ್ ಉಪವಾಸ, ನಾ ಹತ್ತನೇದು ರಸೋಪ ಉಪವಾಸ. ಇವು ಶ್ರಾವಣ ಮಾಸದಲ್ಲಿ ಉಪವಾಸ ಮಾಡುವುದರಿಂದ ನಮ್ಗೆ ಏನು ಪ್ರಯೋಜನ ಆಗುತ್ತದೆ ಅಂದರೆ, ನಿರ್ವಿಷೀಕರಣ ಉಪವಾಸ ವಿಶೇಷವಾಗಿ ಹಣ್ಣುಗಳು ಮತ್ತು ತರಕಾರಿಗಳ ಮೇಲೆ ಕೇಂದ್ರೀಕರಿಸಿ ದೇಹದಲ್ಲಿ ಸಂಗ್ರಹವಾದ ವಿಷವನ್ನು ತೆಗೆದುಹಾಕಲು ಇದು ಸಹಾಯ ಮಾಡುತ್ತದೆ. ಜೀರ್ಣಶಕ್ತಿ ಪುನರುತ್ಥಾಪನೆಯಾಗುತ್ತದೆ. ಭಾರೀ ಊಟಗಳನ್ನು ಸಂಸ್ಕರಿಸುವುದರಿಂದ ನಿಮ್ಮ ಜೀರ್ಣಾಂಗ ವ್ಯವಸ್ಥೆ ವಿರಾಮ ನೀಡುವ ಮೂಲಕ ಉಪವಾಸವು ಉತ್ತಮ ಜೀರ್ಣಕ್ರಿಯೆ ಮತ್ತು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ಉತ್ತೇಜಿಸುತ್ತದೆ. ತೂಕ ನಿರ್ವಹಣೆ ಮಾಡುತ್ತದೆ. ಉಪವಾಸ ಸಮಯದಲ್ಲಿ ಕಡಿಮೆ ಕ್ಯಾಲೋರಿ ಸೇವನೆಯು ತೂಕ ನಷ್ಟ ಅಥವಾ ತೂಕ ನಿರ್ವಹಣೆಗೆ ಕಾರಣವಾಗಬಹುದು. ಚಯಾಪಚಯ ಕ್ರಿಯೆ ವೃದ್ಧಿ. ಅಲ್ಪಾವಧಿಯ ಉಪವಾಸವು ಚಯಾಪಚಯ ಕ್ರಿಯೆಯ ದರದಲ್ಲಿ ತಾತ್ಕಾಲಿಕ ಹೆಚ್ಚಳಕ್ಕೆ ಕಾರಣವಾಗಬಹುದು. ದೇಹವು ಕ್ಯಾಲೋರಿಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಸುಡಲು ಸಹಾಯ ಮಾಡುತ್ತದೆ. ಸುಧಾರಿತ ರಕ್ತದಲ್ಲಿನ ಸಕ್ಕರೆಯನ್ನು ಡಯಾಬಿಟಿಸನ್ನು ನಿಯಂತ್ರಣ ಮಾಡುತ್ತದೆ. ಉಪವಾಸವು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಮುಖ್ಯವಾಗಿ ಮಧುಮೇಹ ಅಥವಾ ಪ್ರಿಡಿಯಾಬಿಟಿಸ್ ಇರುವವರಿಗೆ ಇದು ಪ್ರಯೋಜನವನ್ನು ನೀಡುತ್ತದೆ. ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಶಿವ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.